ವಿದ್ಯುತ್ ಗುತ್ತಿಗೆದಾರರ ಮಿತ್ರರೇ, ನನ್ನೆಲ್ಲ ರೈತ ಬಾಂಧವರೇ, ಹಿರಿಯರೇ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ನಾಗರಿಕರೇ, ಈ ಸರ್ಕಾರ ಬಂದಾಗಿನಿಂದ ಸಾಮಾನ್ಯ ಜನಗಳ ಮೇಲೆ ಬೇರೆ ಬೇರೆ ರೀತಿಯ ದೌರ್ಜನ್ಯ, ಬೇರೆ ಬೇರೆ ರೀತಿಯ ಅನಾಚಾರ ನಡೀತಾನೆ ಇದೆ. ಅದಕ್ಕೆ ಮತ್ತೊಂದು ಸಾಕ್ಷಿ ಇವತ್ತು ಈ ದಿನ ನನ್ನೆಲ್ಲ ಸ್ನೇಹಿತರು, ರೈತರು ಮಾಡ್ತಾ ಇರುವಂತಹ ಧರಣಿ. ಗುತ್ತಿಗೆದಾರರು ಇವತ್ತು ರಸ್ತೆಗೆ ಇಳಿದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡುವಂತಹ ಒಂದು ಸಂದರ್ಭವನ್ನ ಈ ಸರ್ಕಾರ ತಂದಿಟ್ಟಿದೆ. ನಿಮ್ಮ ಸರ್ಕಾರ ಈಗಾಗಲೇ ಬೊಕ್ಕಸ ಖಾಲಿಯಾಗಿ ಸಾಲದ ಹೊರೆ ಹೊತ್ಕೊಂಡು ಜನಗಳಿಗೆ ಏನು ನೀವು ಗ್ಯಾರಂಟಿಗಳನ್ನ ಕೊಟ್ರಿ, ಆ ಗ್ಯಾರಂಟಿಗಳನ್ನ ನಡ್ಕೊಳಕ್ಕಾಗ್ದಿರ ಈ ದಿನ ಬೇರೆ ಬೇರೆ ಶುಲ್ಕಗಳನ್ನ, ಬೇರೆ ಬೇರೆ ಹಣವನ್ನ ಜನ ಕಟ್ಟೋ ಹಾಗೆ ಮಾಡಿ ಬೇರೆ ಬೇರೆ ದಾರಿನಲ್ಲಿ, ಬೇಡದ ದಾರಿನಲ್ಲಿ ಖಜಾನೆ ತುಂಬಿಸ್ಕೊಳಕ್ಕೆ ತಾವು ಮಾಡ್ತಾ ಇರುವಂತಹ ಈ ಕ್ಷುಲ್ಲಕ ಏನು ನಿಮ್ಮ ಯೋಜನೆಗಳಿದೆ, ಈ ಯೋಜನೆಗಳಿಗೆ ನಮ್ಮೆಲ್ಲರ ಧಿಕ್ಕಾರ ಇದೆ. ಈ ದಿನ ಒಂದು ಮೀಟರ್ ಹಾಕ್ಬೇಕು ಅಂತಂದ್ರೆ 1000 ರೂಪಾಯಿ ಇರುವಂತ ಮೀಟರ್ನ 6000 ರೂಪಾಯಿ ಮಾಡ್ತೀರಾ. ಒಬ್ಬ ಗುತ್ತಿಗೆದಾರ ಲೈಸೆನ್ಸ್ ತಗೊಳಕ್ಕೆ 1000 ರೂಪಾಯಿ ಇರುವಂತದನ್ನ 10,000 ಮಾಡ್ತೀರಾ. ಈ ರೀತಿಯಾದಂತಹ ಯೋಜನೆಗಳನ್ನ ಮಾಡಿ ನಿಮ್ಮ ಉಳುಕುಗಳನ್ನ ಮುಚ್ಚಿಟ್ಕೊಂಡು ಜನಗಳ ಜೀವನದ ಮೇಲೆ ಬರೆ ಎಳೆಯುವಂತಹ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ. ಇಂತಹ ನಿಮ್ಮ ಈ ಚೀಪ್ ಟ್ಯಾಕ್ಟಿಕ್ಸ್ ಏನಿದೆ, ಇದನ್ನ ತಾವು ನಿಲ್ಲಿಸದೇ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಚಿಕ್ಕಬಳ್ಳಾಪುರದಿಂದ ಸಾಮಾನ್ಯ ಜನತೆಯ ಪರವಾಗಿ ಈ ಕೂಗನ್ನ ಕೂಗ್ತಾ ಇದ್ದೀವಿ. ನೀವು ಮಾಡ್ತಾ ಇರೋದು, ಈ ಜನಗಳಿಗೆ ತೊಂದರೆ ಕೊಡ್ತಾ ಇರೋದು ನಿಮಗೆ ಒಳ್ಳೇದ? ಅತ್ಯಂತ ಹಿಂದುಳಿದ ವರ್ಗದಿಂದ ಬಂದಂತಹ ತಾವು ಈ ರೀತಿ ಹಿಂದುಳಿದ ವರ್ಗದವರನ್ನ, ಶೋಷಿತರನ್ನ ಮತ್ತೆ ಮತ್ತೆ ತುಳಿಯುವಂತಹ ಕೆಲಸ ಮಾಡ್ತಿದ್ದೀರಲ್ಲ, ಇದು ನಿಮಗೆ ಮನಸ್ಸಿಗೆ ಸಂತೋಷ ಕೊಡುವಂತ ಕೆಲಸನ?
ತಮ್ಮ ಕೈಲ ಆಗದಂತಹ ಗ್ಯಾರಂಟಿಗಳ ಭರವಸೆ ಕೊಟ್ಟು ಆ ಭರವಸೆಗಳನ್ನ ಈಡೇರ್ಸಕ್ಕೆ ತಮ್ಮ ಕೈಯಲ್ಲಿ ಆಗದಿರಾ ಈ ದಿನ ಜನಗಳ ಮೇಲೆ ಏನು ಇವತ್ತು ಈ ರೀತಿಯಂತಹ ಒಂದು ಬೇಡದಂತಹ ಶುಲ್ಕಗಳನ್ನ ಹೇರುವಂತಹ ಕೆಲಸ ಮಾಡ್ತಿದ್ದೀರಾ, ಇದು ನಿಮ್ಮ ಸರ್ಕಾರಕ್ಕೆ ಶೋಭೆ ತರುವಂತದ್ದು ಅಂತ ನಾವು ಈ ಚಿಕ್ಕಬಳ್ಳಾಪುರದ ಜನತೆಯ ಮುಖಾಂತರ ನಿಮ್ಮನ್ನ ಕೇಳ್ತಾ ಇದೀವಿ. ಗೊತ್ತಿದೆ ಇವತ್ತು ಸರ್ಕಾರ ಏನ್ ನಡೀತಾ ಇದೆ ಅಂತ. ಮಾನ್ಯ ಮಂತ್ರಿಗಳು ಹೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ದಿರೋದಕ್ಕೆ ನಾನು ಹಾಸ್ಪಿಟಲ್ ಇದ್ದಿದ್ದು ಕಾರಣ ಅಂತ ಹೇಳ್ತಾರೆ. ಇಂತಹ ಒಂದು ಕ್ಷುಲ್ಲಕ ಕಾರಣ ಕೂಡ ಕೊಡಬಹುದು ಅಂತ ನಿಮ್ಮ ಸರ್ಕಾರ ಇವತ್ತು ನಿರೂಪಿಸಿದೆ. ಯಾರೋ ಒಬ್ರು ಹಾಸ್ಪಿಟಲ್ ಇದ್ರೆ 3 ತಿಂಗಳಿಂದ 5 ತಿಂಗಳಿಂದ ಹೆಣ್ಮಕ್ಳಿಗೆ ಬರ್ಬೇಕಾಗಿರೋ ಹಣ ಬರ್ಲಿಲ್ಲ ಅಂತಂದ್ರೆ ನಾನು ಹಾಸ್ಪಿಟಲ್ ಇದ್ದೆ ಬಂದಿಲ್ಲ ಅನ್ನುವಂತಹ ಒಂದು ಕ್ಷುಲ್ಲಕ ಕಾರಣ ನೀವು ಕೊಡ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ನಿಮ್ಮ ಸರ್ಕಾರ ಇಳಿದಿದೆ ಅಂತ ತಾವು ಯೋಚನೆ ಮಾಡಬೇಕು. ಸುಮಾರು 7-8 ವರ್ಷಗಳ ಕಾಲ ಅಧಿಕಾರ ನಡೆಸಿದಂತವರು, ಮುಖ್ಯಮಂತ್ರಿಗಳಾಗಿದ್ದಂತವರು, 10 ಹಲವು ಬಾರಿ ತಾವು ಹಣಕಾಸು ಸಚಿವರಾಗಿ ರಾಜ್ಯವನ್ನ ಮುನ್ನಡೆಸಿದಂತವರು ಇವತ್ತು ರಾಜ್ಯವನ್ನ ಈ ಅಧೋಗತಿಗೆ ತಗೊಂಡ್ಬಂದು ಇವತ್ತು ನನ್ನೆಲ್ಲ ಏನು ಆ ರೋಡ್ನಲ್ಲಿ ನಿಲ್ಸುವಂತಹ ರೈತರನ್ನ ರೋಡ್ನಲ್ಲಿ ನಿಲ್ಸುವಂತಹ ಕೆಲಸ ಮಾಡ್ತಿದ್ದೀರಲ್ಲ, ನೀವು ಗುತ್ತಿಗೆದಾರರ ಮೇಲೆ ಹಾಕುವಂತಹ ಹೆಚ್ಚುವರಿ ಶುಲ್ಕ ನೇರವಾಗಿ ರೈತರ ತಲೆಗೆ ಬರುತ್ತೆ ಅನ್ನೋದನ್ನ ತಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ರೈತರ ನೀರಾವರಿ ಪಂಪ್ ಸೆಟ್ಗಳಿಗೆ ಏನು ಇದಕ್ಕೆ ಮೊದಲು 30,000 ರೂಪಾಯಿ ಅಕ್ರಮ ಸಕ್ರಮ ಯೋಜನೆಗೆ ತಾವು ಮಾಡಿದ್ರಿ, ಅದನ್ನು 2 ಲಕ್ಷದಿಂದ 10 ಲಕ್ಷಕ್ಕೆ ಮಾಡುವಂತಹ ಒಂದು ದುಸ್ಥಿತಿಗೆ ಸರ್ಕಾರವನ್ನು ತಗೊಂಡ್ಬಂದಿದ್ದೀರಲ್ಲ, ಇದಕ್ಕೆ ನಿಮ್ಗೆ ನಿಜವಾಗ್ಲೂ ನಾಚಿಕೆ ಆಗಲ್ವಾ ಅಂತ ಈ ಕಾಂಗ್ರೆಸ್ ಸರ್ಕಾರವನ್ನು ನಾವು ಕೇಳ್ತಾ ಇದೀವಿ. ದಯವಿಟ್ಟು ಸಿದ್ದರಾಮಯ್ಯನವರೇ ಹಾಗೂ ವಿದ್ಯುತ್ ಮಂತ್ರಿಗಳಾದ ಜಾರ್ಜ್ರವರೇ, ನಿಮಗೆ ನೈತಿಕತೆ ಇದ್ರೆ, ಮನಸ್ಸಾಕ್ಷಿ ಇದ್ರೆ, ಏನು ತಾವು ಈ ಅತಿಯಾದ ಶುಲ್ಕವನ್ನು ಏರಿದ್ದೀರಾ, ಇದೇ ಕ್ಷಣದಲ್ಲಿ ತಾವು ವಾಪಸ್ ತಗೊಬೇಕು. ತಾವು ಗುತ್ತಿಗೆದಾರರ ಮೇಲೆ ಹೇರ್ತಾ ಇರುವಂತಹ ಪ್ರತಿಯೊಂದು ಎಕ್ಸ್ಟ್ರಾ ಏನು ಶುಲ್ಕವನ್ನ ಹಾಕ್ತಾ ಇದ್ದೀರಾ, ಅತಿಯಾದ ಶುಲ್ಕವನ್ನ ತಾವು ಏನು ಹಾಕ್ತಾ ಇದ್ದೀರಾ, ಅದು ರೈತರ ತಲೆಗೆ ಬರುತ್ತೆ. ಯಾರು ಗುತ್ತಿಗೆದಾರರು ತಮ್ಮ ಕೈಯಿಂದ ಹಾಕಿ ಮಾಡುವಂತದ್ದು ಏನಿಲ್ಲ. ಆ ಗುತ್ತಿಗೆದಾರರು ಏನು ಕೈಯಿಂದ ಹಾಕ್ತಾರೆ ಅದನ್ನ ಮತ್ತೆ ರೈತರಿಂದನೇ ವಸೂಲಿ ಮಾಡಬೇಕು ಸ್ವಾಮಿ. ಇಂತಹ ಒಂದು ಪರಿಸ್ಥಿತಿಗೆ ನೀವು ರೈತರನ್ನ ತಗೊಂಡ್ಬಂದು ಒಡ್ತಾ ಇದ್ದೀರಾ, ರೈತರ ಪರವಾದ ಸರ್ಕಾರ ಅಂತ ಹೇಳ್ತೀರಾ, ಇದನ್ನ ನೀವು ಮಾಡ್ತಾ ಇರೋದು ಅಂತ ಈ ಒಂದು ವೇದಿಕೆ ಮುಖಾಂತರ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಈ ದಿನ ನಾವು ಏನು ಒಂದು ಹೆಜ್ಜೆ ಇಟ್ಟಿದ್ದೀವಿ, ಧರಣಿ ಮುಖಾಂತರ ತಮ್ಮ ವಿರುದ್ಧವಾಗಿ ನಾವು ಏನು ಒಂದು ಘೋಷಣೆಯನ್ನ ಕೂಗ್ತಾ ಇದ್ದೀವಿ, ಈ ಘೋಷಣೆ ಮುಂದೆ ನಿಮ್ಮ ಸರ್ಕಾರ ಬೀಳೋವರೆಗೂ ಹೋಗ್ಬಾರ್ದು ಅಂತಂದ್ರೆ ಈಗಲೇ ತಾವು ಎಚ್ಚೆತ್ತುಕೊಳ್ಳಬೇಕು. ಈಗಲೇ ನನ್ನ ರೈತರ ಪರವಾಗಿ, ನನ್ನ ಗುತ್ತಿಗೆದಾರರ ಪರವಾಗಿ, ಈಗಾಗಲೇ ಗುತ್ತಿಗೆದಾರರು ಬೀದಿಗೆ ಬಂದಿದ್ದಾರೆ.
ಕಷ್ಟ ಆಗ್ತಿದೆ, ಸಾಲಕ್ಕೆ ಬಡ್ಡಿ ಕಟ್ಟಕ್ಕಾಗ್ತಿಲ್ಲ ಗುತ್ತಿಗೆದಾರರ ಕೈಯಲ್ಲಿ. ಅಂತಹ ಗುತ್ತಿಗೆದಾರರನ್ನ, ಎಷ್ಟೋ ಜನಕ್ಕೆ ಕೆಲಸ ಕೊಡುವಂತಹ ಆ ಉದ್ಯೋಗದಾತರನ್ನ, ಗುತ್ತಿಗೆದಾರರನ್ನ ತಾವು ಬೀದಿಗೆ ತಂದು ನಿಲ್ಲಿಸ್ತಾ ಇದ್ದೀರಾ ಅಂತಂದ್ರೆ, ಶುಲ್ಕ ಹೆಚ್ಚಾಗೋದು ಅರ್ಥ ಮಾಡ್ಕೊಂತೀವಿ. 1000 ರೂಪಾಯಿ ಇರೋದು 1100 ರೂಪಾಯಿ ಮಾಡಿದ್ರೆ ಸರಿ ರೀ. 1000 ರೂಪಾಯಿ ಇರೋದು 10,000 ಮಾಡಿದ್ರೆ, 30,000 ಇರೋದು 10 ಲಕ್ಷ ಮಾಡಿದ್ರೆ ಮಾನ ಮರ್ಯಾದೆ ಇದೆಯಾ ನಿಮಗೆ ಅಂತ ಕೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ 2 ವರ್ಷಗಳಲ್ಲಿ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯವನ್ನು ಅಧೋಗತಿಗೆ ತಂದಿದೆ. ರಸ್ತೆಗಳೆಲ್ಲ ಹಾಳು ಬಿದ್ದಿದೆ. ಯಾವುದೇ ನೀರಾವರಿ ಯೋಜನೆಗಳಿಲ್ಲ, ಯಾವುದೇ ಒಳ್ಳೆ ಯೋಜನೆಗಳಿಲ್ಲ. ಅಂತದ್ರಲ್ಲಿ ಇವತ್ತು ಜನಗಳನ್ನ ಬೀದಿಗೆ ತರುವಂತ ಕೆಲಸ ಮಾಡ್ತಿದ್ದೀರಲ್ರಿ, ನಾಚಿಕೆ ಆಗ್ಬೇಕು ನಿಮ್ಗೆ ಅಂತ ಹೇಳಿ ಈ ಮುಖಾಂತರ ನಾವೆಲ್ಲರೂ ಸಹ, ನನ್ನ ಪಕ್ಷ ಸಹ ನನ್ನ ಗುತ್ತಿಗೆದಾರರ ಪರವಾಗಿದ್ದೇವೆ. ನಾವೆಲ್ಲರೂ ನಮ್ಮ ಗುತ್ತಿಗೆದಾರರ ಪರವಾಗಿ, ನನ್ನ ರೈತರ ಪರವಾಗಿ.